ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, ಅಶೋಕ್ ದೋಸ್ತ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, 2022.
22 ಮಾಡಲಾ?
ಹಾಂ, 4 ಬೋಲ್ಟು.
4 ಬೋಲ್ಟ್. ಓನರ್ ಎಷ್ಟಾಗಿದ್ರಣ್ಣ?
ಸಿಂಗಲ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟು FC insurance fresh ಮಾಡಿಕೊಡ್ತಾರೆ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದು.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಸರ್, ಗಾಡಿ ಮೇಲೆ ಲೋನ್ ಇಲ್ಲ.
ಹ್ಞೂ.
ಅವರು ಕಂಪ್ನಿಗೆ ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಕಂಪ್ನಿಗೆ ಬಿಟ್ಟಿದ್ರು ಬಳ್ಳಾರಿಲಿ.
ಹ್ಞೂ.
ಹಾಗಾಗಿ ಅದು ಅಲ್ಲಿ ಮೈನಿಂಗು ರೀಪೇಂಟ್ ಆಗಿದೆ.
ಹ್ಞೂ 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 ಅದಕ್ಕೆ ಗಾಡಿ ನೀಟಾಗೈತೆ ಗಾಡಿ.
ರೀಪೇಂಟ್ ಆಗಿದೆ ಗಾಡಿ.
ರಿಪೇಂಟ್ ಆಗಿದೆ.
ಸೇಲ್ ಮಾಡಬೇಕು ಅಂತ.
ಹಾಂ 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 ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ. ಸರ್, ತೊಟ್ಟಿಲ್ಲ ಚೆನ್ನಾಗಿದೆ.
ನೀಟಾಗೈತೆ.
ಹಾಂ, ನೀಟಾಗಿದೆ.
ರನ್ನಿಂಗ್ ಎಷ್ಟಿದೆ ಸರ್ ಗಾಡಿ?
ಅದು ಫ್ರಂಟ್ ರಬ್ಬಿಂಗ್ ಎಲ್ಲ ಮಾಡಿ ನೋಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಫಿನಿಶಿಂಗ್ ಬರ್ಲಿ ಅಂತ ಒಂದೇ ಕೊಟ್ಟು ಪೇಂಟ್ ಮಾಡಿದ್ದು.
ಹಾಂ ಹಾಂ ಹಾಂ
ಆ ಗಾಡಿ ನಮ್ ಗ್ಯಾರೇಜ್ ಎಲ್ಲ ಪೇಂಟ್ ಆಗಿದ್ದು.
ಹಾಂ
ಅದು ತೊಟ್ಟಿ ಇದೆಯಲ್ಲ, ತೊಟ್ಟಿ ಕಂಟೈನರ್ ಬಾಡಿ ಇತ್ತು ಅದು.
ಹಾಂ ಹಾಂ ಹಾಂ
ಕಂಟೈನರ್ ಬಾಡಿ ತೆಗೆದು ತೊಟ್ಟಿ ಹಾಕಿದ್ದು.
ತೊಟ್ಟಿ ಹಾಕಿದ್ರು, ನೀಟಾಗೈತೆ.
ಹೌದು ಹೌದು ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಇಲ್ಲ, ಒಳಗಡೆ ಕುಷನ್, ಅದು ಫ್ಲೋರ್ ಮ್ಯಾಟ್, ಸ್ಟಿಕ್ಕರ್ ಅವೆಲ್ಲ ಮಾಡ್ಸಿಲ್ಲ ಅದೇ.
ಹ್ಞೂ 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 the wheel cap ಹಾಕ್ಸಿದ್ರ?
ಹೌದು.
ಸರ್, ಮೈಲೇಜ್ ಎಷ್ಟು ಕೊಡ್ತಿದೆ ಫೋರ್ ಬಂದು ಗಾಡಿ?
ಸರ್, 4 ಬೋಲ್ಟು ಒಂದು 16 ಅವರೇಜ್ ಬರುತ್ತೆ ಸರ್ ಅದು.
16.
ಹ್ಮ್.
ಲೊಕೇಶನ್ ಸರ್ ಗಾಡಿ ಇರೋದು?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಏನಾ?
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದೆ?
ಸರ್, ಅದು ರೇಟ್ ಬಂದ್ಬಿಟ್ಟು 6.5 ಹೇಳ್ತಾರೆ.
6.5.
6.5 ಹೇಳ್ತಾರೆ.
ಹ್ಞೂ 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 ಬಂದರೆ ನೆಗೋಷಿಯೇಟ್ ಆಗುತ್ತೆ.
ಇನ್ನೊಂದ್ ಸ್ವಲ್ಪ ನೆಗೋಷಿಯಬಲ್ ಮಾಡ್ತಾನ. ನೆಗೋಷಿಯಬಲ್ ಮಾಡ್ತಾನ.
ಹ್ಞೂ ಹ್ಞೂ
7 ಲಕ್ಷ ಇದೆ ಡೀಲರ್ಗಳ ರೇಟು.
ಹೌದೌದು.
ಹೌದು, ಕಸ್ಟಮರ್ ಬಂದ್ರೆ ಮಾತ್ರ ಗಾಡಿ ಕೊಡೋದು.
ಹ್ಞೂ ಹಾಂ ಹಾಂ ಲೋನ್ ಆಪ್ಷನ್ ಐತೆ.
ಲೋನ್ ಆಪ್ಷನ್ ಇದೆ. ಲೋನಿನ ಬಗ್ಗೆ ವಿಚಾರಿಸದೆ ಒಂದು 6.5 ಕೊಡ್ತಾರಂತೆ ಲೋನು.
ಹ್ಞೂ ಹ್ಞೂ ಹ್ಞೂ
ಸರ್.
ಈಗ ನೀವು ಹೇಳ್ತಿರೋದು 6.5ನಾ?
ಹಾ, ಈಗ 6.5 ಹೇಳ್ತಿರೋದು.
6.5 ಹೇಳ್ತೀರಾ, ನೆಗೋಷಿಯಬಲ್.
ಹೌದು, ಸಿಟಿ ಪಿಕಪ್ ಒಂದಿದೆ.
ಹಾಂ ಹಾಂ
ಅದು ಅಷ್ಟೇ, ಅದೊಂದು 7 ಲಕ್ಷ ಹೇಳ್ತಾರೆ.
ರೆಡಿ ಆಗ್ತಾ ಇದೆ ಗಾಡಿ?
ಫೈನಲ್. ಇಲ್ಲ ಇಲ್ಲ, ಗಾಡಿ ರೆಡಿ ಇದೆ.
ರೆಡಿ ಇದೆ.
ಹಿಂದೆ ಆಂಗ್ಲರ್ ಗಿಂಗ್ಲರ್ ಕಟ್ಟಿಲ್ಲ.
ಹಾಂ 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 ಅದು ಸೇಲಿಗೆ ಬರ್ತದೆ.
22 ಸಿಟಿ ಪಿಕಪ್ ಇದೆ. ಬೇಕಾದ್ರೆ ಅದು ಇದೆ, ಗ್ಯಾರೇಜ್ ಹತ್ರನೇ ಇದೆ.
ಹ್ಞೂ ಹ್ಞೂ ಹ್ಞೂ
ಬಂದವರು ಎರಡು ಗಾಡಿ ನೋಡ್ಬೋದು.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ಸಿ ಅಣ್ಣ.
ಸರಿ ಸರ್, ಓಕೆ.